ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಈ ಗ್ಯಾರಂಟಿ ಯೋಜನೆಯಿಂದ ಬಡ ಜನರಿಗೆ ಅನುಕೂಲವಾಗಿದೆ. ಈ ಯೋಜನೆಯು ಎಲ್ಲ ಬಡ ಜನರಿಗೆ ತಲುಪುವ ನಿಟ್ಟಿನಲ್ಲಿ ಮುದ್ದೇಬಿಹಾಳದಲ್ಲಿ ನೂತನವಾಗಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಕಾರ್ಯಾಲಯ ನೂತನ ಕಚೇರಿಯ ಉದ್ಘಾಟನೆ ಮಾಡಲಾಗುತ್ತಿದೆ ಎಂದು ಮುದ್ದೇಬಿಹಾಳ ಶಾಸಕ ಸಿಎಸ್ ನಾಡಗೌಡ ಹೇಳಿದರು. ಅವರು ಜಿಲ್ಲಾ ಪಂಚಾಯತ್ ವಿಜಯಪುರ, ತಾಲೂಕು ಪಂಚಾಯತ್ ಮುದ್ದೇಬಿಹಾಳ ವತಿಯಿಂದ ತಾಲೂಕಾ ಮಟ್ಟದ ಗ್ಯಾರಂಟಿ ಯೋಜನೆಯ ಈ ಒಂದು ಕಾರ್ಯಾಲಯ ಉದ್ಘಾಟನಾ ಸಮಾರಂಭ ಉದ್ದೇಶಿಸಿ ಹಾಗೂ ರಿಬ್ಬನ್ ಕಟ್ ಮಾಡುವ ಮೂಲಕ, ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಈ ವೇಳೆ ಪ್ರಾಸ್ತಾವಿಕ ನುಡಿಗಳನ್ನು ತಾಲೂಕಾ ಪಂಚಾಯತಿ ಇಒ ಎನ್ಎಸ್ ಮಸಳಿ ಮಾತನಾಡಿದರು. ಹಾಗೆ ಗ್ಯಾರಂಟಿ ಯೋಜನೆಯ ತಾಲೂಕಾ ಅಧ್ಯಕ್ಷರಾದ ಶಿವಶಂಕರ್ ಗೌಡ ಹಿರೇಗೌಡರವರು ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಶಿವಶಂಕರ್ ಗೌಡ ಹಿರೇಗೌಡರ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರಣ್ಣ ತಾರನಾಳ, ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಶೋಭಾ ಸೆಳಗಿ, ಎನ್ಎಸ್ ಮಸಳಿ ಹಾಗೂ ಲಕ್ಷ್ಮಣ್ ಕೆ ಲಮಾಣಿ ಉಪಾಧ್ಯಕ್ಷರು ಗ್ಯಾರಂಟಿ ಯೋಜನೆ, ಸದ್ದಾಂ ಕುಂಟೋಜಿ ಜಿಲ್ಲಾ ಉಪಾಧ್ಯಕ್ಷರು ಗ್ಯಾರಂಟಿ ಯೋಜನೆ ಹಾಗೂ ಮೆಹಬೂಬ್ ಗೊಳಸಂಗಿ ಅಧ್ಯಕ್ಷರು ಪುರಸಭೆ ಮುದ್ದೇಬಿಹಾಳ, ಉಪಾಧ್ಯಕ್ಷರು ಪ್ರೀತಿ ದೇಗಿನಾಳ, ಇಲಿಯಾಸ್ ಬೋರಾಮಣಿ ಅಧ್ಯಕ್ಷರು ಜಿಲ್ಲಾ ಗ್ಯಾರಂಟಿ ಯೋಜನೆ ಸಮಿತಿ ಹಾಗೂ ಎಂಎಚ್ ಹಾಲ್ಯಾಳ ಉಪನ್ಯಾಸಕರು, ಎಂಬಿ ನಾವದಗಿ ಹಾಗೂ ಸಂಗೀತಾ ನಾಡಗೌಡ ಕರ್ನಾಟಕ ರಾಜ್ಯಾಧ್ಯಕ್ಷರು ಐಎನ್ಬಿಸಿ ಡಬ್ಲ್ಯೂಎಫ್, ಬಾಪುರಾಯ್ ದೇಸಾಯಿ ಕೆಪಿಸಿಸಿ ಸದಸ್ಯರು, ಬಿಕೆ ಬಿರಾದಾರ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಈ ವೇಳೆ ಜಿಎಚ್ ಚವಾಣ್ ನಿರೂಪಣೆ ಮಾಡಿದರು ಹಾಗೂ ಪಿಎಸ್ ಕಸನಕಿ ಅವರು ವಂದನಾರ್ಪಣೆಯನ್ನು ಮಾಡಿದರು. ಈ ವೇಳೆ ಬಿಇಒ ಬಿಎಸ್ ಸಾವಳಗಿ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು, ಮುಖಂಡರಾದ ಸಿಬಿ ಅಸ್ಕಿ, ಅಶೋಕ್ ಇರ್ಕಲ್, ಸಿಜಿ ವಿಜಯಕರ, ಸರಸ್ವತಿ ಪೀರಾಪುರ, ಪುರಸಭೆ ಮಾಜಿ ಅಧ್ಯಕ್ಷ ಪ್ರತಿಭಾ ಅಂಗಡಿಗೇರಿ ಸೇರಿದಂತೆ ಅನೇಕ ಮಹಿಳೆಯರು, ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಸೇರಿದಂತೆ ಉಪಸ್ಥಿತರಿದ್ದರು.
ಸಾಮಾನ್ಯ ಜನಕ್ಕೆ ತಲುಪ್ತಾ ಇದೆ, ಅವು ಅದರ ಬಗ್ಗೆ ಸರಿಯಾದಂಥ ನಿಯಂತ್ರಣ ಆಗ್ತಾ ಇದೆ ಇಲ್ಲೋ, ಮತ್ತು ವಂಚಿತರು ಯಾರಾಗಿದ್ದಾರೆ, ಆ ಕಟ್ಟ ಕಡೆ ವ್ಯಕ್ತಿಗೂ ಕೂಡ ಗ್ಯಾರಂಟಿ ತಲುಪಿಸ್ಬೇಕು ಅನ್ನುವಂಥ ವಿಚಾರದಿಂದ ಈ ಪಂಚ ಗ್ಯಾರಂಟಿ ಯೋಜನೆಗೆ ರಾಜ್ಯ ಮಟ್ಟದಲ್ಲಿ ಒಬ್ಬರನ್ನ ಅಧ್ಯಕ್ಷನಾಗಿ ಮಾಡಿ ಅಲ್ಲಿ ಶ್ರೀಮಾನ್ ಎಚ್ ಎಂ ರೇವಣ್ಣ ಅವರು, ಮಾಜಿ ಶಾಸಕರು ಹಾಗೂ ಮಾಜಿ ಮಂತ್ರಿಗಳು, ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಒಂದು ಕ್ಯಾಬಿನೆಟ್ ದರ್ಜೆಯ ಮಂತ್ರಿ ಸ್ಥಾನವನ್ನು ನೀಡಿ ಅವರಿಗೆ ಇಡೀ ರಾಜ್ಯದ ಈ ಗ್ಯಾರಂಟಿ ಯೋಜನೆಗಳು, ಪಂಚ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಪ್ರತಿ ತಿಂಗಳ ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿ ಜೊತೆ ಮೀಟಿಂಗನ್ನು ಮಾಡಿ, ವಿಡಿಯೋ ಕಾನ್ಫರೆನ್ಸನ್ನು ಮಾಡಿ ಮಾಹಿತಿಯನ್ನು ಕೊಡೋದಕ್ಕೆ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ಪ್ರಕಾರವಾಗಿ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಮೊದಲ ಇಂಡಿ ಬ್ಲಾಕ್ ಅಧ್ಯಕ್ಷರಾಗಿದ್ದರು ಕಾಂಗ್ರೆಸ್ಸಿನ ಇಲಿಯಾಸ್ ಮಾಲುಮೆ. ಇದು ಒಂದು ದೊಡ್ಡ ಕೆಲಸ ಆಗಿದೆ ಇದೊಂದು ವರ್ಷ. ಅದಕ್ಕೆ ನಮ್ಮ ಕಾರ್ಯಕರ್ತರಾಗಲಿ, ನೀವು ಪಂಚಾಯತಿ ಅಧ್ಯಕ್ಷಗಳಾಗಲಿ, ನೀವೆಲ್ಲ ಇವತ್ತು ಪ್ರಜಾಪ್ರಭುತ್ವದ ಸ್ತಂಭಗಳು, ಪ್ರಜಾಪ್ರಭುತ್ವದ ಪಿಲ್ಲರ್ಸ್, ನೀವು ಸ್ತಂಭಗಳು. ನೀವು ನಿಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಸರಿಯಾದ ಮಾಹಿತಿಯನ್ನ ಜನಕ್ಕೆ ಕೊಟ್ಟರೆ, ಪ್ರತಿನಿತ್ಯ ಸರ್ಕಾರಗಳ ಏನ್ ನಡೀತಾವು, ಏನ್ ಮಾಡ್ತಾವೆ ಅನ್ನುವಂತ ತಿಳುವಳಿಕೆನ ಜನಕ್ಕೆ ಕೊಡೋದಾತಂದ್ರೆ, ಗ್ರಾಮ ಸಭಾ ಮಾಡುವ ಮುಖಾಂತರ ಜನರಿಗೆ ಒಂದು ಹೊಸ ವಿಶ್ವಾಸ ಸರ್ಕಾರಗಳ ಮೇಲೆ ಬರುತ್ತೆ. ಸರ್ಕಾರದ ಬಗ್ಗೆ ಗೌರವ ಇಟ್ಟುಕೊಂತಾರೆ. ಇಲ್ಲದೇ ಇದ್ರೆ ಅಪಪ್ರಚಾರ ಆಯ್ತು ಅಂತಂದ್ರೆ ಸರ್ಕಾರದ ಬಗ್ಗೆ ಗೌರವ ಕಡಿಮೆ ಆಗ್ತೈತೆ. ನಾಳೆ ದಿವಸ ಚುನಾವಣೆಗಳು ಚುನಾವಣೆಯಾಗಿ ನಡೆಯೋದಿಲ್ಲ, ಅದೊಂದು ವ್ಯಾಪಾರ ಆಗಿ ನಡೀತು. ಇವತ್ತು ಆ ಪರಿಸ್ಥಿತಿಗಳು ಬಂದು ನಿಂತವು. ಚುನಾವಣೆಗಳು ಇವತ್ತು ಚುನಾವಣೆ ಆಗಿಲ್ಲ, ಇವತ್ತು ವ್ಯಾಪಾರಗಳಾಗಿದ್ದಾವೆ. ಇದು ಅರ್ಥ ಮಾಡ್ಕೋಬೇಕು ಬಹಳ ಮುಖ್ಯವಾಗಿ. ನಿಮ್ಮ ವ್ಯಾಪ್ತಿ ಕೇವಲ ಈ ಗ್ಯಾರಂಟಿ ಐದಕ್ಕೆ ಸೀಮಿತ ಇಲ್ಲ. ನೀವು ತಾಲೂಕಿನ ಎಲ್ಲ ಆಫೀಸರ್ಗಳನ್ನ ಕರೆದ ಮೇಲೆ ಅವ್ರು ಕೂಡ ಚರ್ಚೆ ಮಾಡ್ತಾ ಇರ್ರಿ, ಅದರ ಬಗ್ಗೆ ತಿಳುವಳಿಕೆ ಪಡ್ತಕ್ಕಂಥದ್ದಾಗ್ಲಿ. ಅವ್ರಿಗೂ ಕೂಡ ಕೆಡಿಪಿ ಮೀಟಿಂಗ್ ಅಟೆಂಡ್ ಆಗ್ತಾರೋ. ಪ್ರತಿಯೊಂದು ಇಲಾಖೆಯ ಮಾಹಿತಿ ಕೂಡ ಅವ್ರ ಹತ್ರ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಬರಬೇಕಾಗ್ತದೆ. ಎಲ್ಲಿ ತಪ್ತಾ ಇದ್ದೇವೆ, ರೆವಿನ್ಯೂ ಇಲಾಖೆ ಇವತ್ತು ಬಿ ಪಿ ಎಲ್ ಕಾರ್ಡ್ ಕೊಡ್ತಕ್ಕಂಥ ಜವಾಬ್ದಾರಿ ಯಾರ್ದಿದೆ?
ರೆವಿನ್ಯೂ ಇಲಾಖೆಗೆ ಮುಖ್ಯವಾಗಿ ಸಂಬಂಧಪಡುತ್ತದು. ನೀವು ರೆವಿನ್ಯೂ ಇಲಾಖೆಯವರು ಕರಿಬೋದು, ಆಹಾರ ಇಲಾಖೆಯವರು ಫುಡ್ ಡಿಪಾರ್ಟ್ಮೆಂಟ್ ಕರಿಬೋದು, K S R T C ಕರಿಬೋದು, ಕೆ ಬಿ ಮುಂಜಾನೆಯಿಂದ ಸಂಜೆ ತನಕ ಸಮಸ್ಯೆ, ಹಾದಿ ಮನೆಯವರು ನಿಮ್ಮ ಸಮಸ್ಯೆಗಳು ಗ್ಯಾರಂಟಿ ಕೊಟ್ಟಿವಂತ ಲೈನ್ ತಗೊಂಡು ಕುಂತ್ರೆ ಏನ್ ಮಾಡೋದು? ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಅವ್ರು ಚರ್ಚೆ ಮಾಡ್ಬೋದು. ಹಂಗ ಮಕ್ಕಳ ಕಲ್ಯಾಣ ಸಿ ಡಿ ಪಿ ಬಂದಿದಾರ? ಬಂದಿದಾರ. ಹಾ. ಎಲ್ಲ ಇಲಾಖೆಯರು ಇವತ್ತು ಹಿರೇಗೌಡರು ಕರೆದಂತಹ ಸಂದರ್ಭದಲ್ಲಿ ನಾನು ಒಂದು ಸೂಚ್ಯವಾಗಿ ಹೇಳ್ತೇನೆ, ದಯವಿಟ್ಟು ಎಲ್ಲರಿಗೂ ಅವರು ಯಾವುದೇ ಸಂದರ್ಭದಲ್ಲಿ ಜನ ಸಹಾಯ ಆಗ್ತಕ್ಕಂಥ ಕೆಲಸಕ್ಕೆ ನಿಮಗೆ ಫೋನ್ ಮುಖಾಂತರ ಆಗಲಿ ಸಂದರ್ಶನ ಮಾಡಿದಂತಹ ಸಂದರ್ಭದಲ್ಲಿ ಅದಕ್ಕೆ ಗೌರವ ಕೊಟ್ಟು ಕೆಲಸ ಮಾಡ್ತಕ್ಕಂಥದ್ದಾಗಬೇಕಂತ ಹೇಳಿ ಒಬ್ಬ ಈ ಸ್ಥಳೀಯ ಶಾಸಕನಾಗಿ ಈ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೇವಲ ಒಂದು ಜವಾಬ್ದಾರಿ ಕೊಟ್ಟು ಅವ್ರಿಗೆ ಕುಂದ್ರಸಕ್ಕೆ ಕರೆದಿಲ್ಲ ನಾನು. ಒಂದು ಅಲಂಕಾರ ಮಾಡ್ಕೊಂಡು ಕುಂದ್ರಲಿ ಕುರ್ಚಿ ಒಬ್ಬರಿಗೆ ಪೋಸ್ಟ್ ಕೊಟ್ಟಿವಿ ಅಂತ ಅನಿಸ್ಕೊಳಕ್ ಕುಂತಿಲ್ಲ ನಾನು. ಕೆಲಸ ಮಾಡಿ.
ಹಿನ್ನೆಲೆಯಲ್ಲಿ ಸನ್ಮಾನ್ಯ ಶಾಸಕರ ಸಲಹೆ ಸೂಚನೆಗಳನ್ನು ಪಡ್ಕೊಂಡು ನಮ್ಮ ಗ್ಯಾರಂಟಿ ಸದಸ್ಯರ ಎಲ್ಲರ ಸಹಾನುಭೂತಿಯನ್ನ ತೆಗೆದುಕೊಂಡು ಪ್ರಸಂಗ ಬಿದ್ದರೆ ಜಿಲ್ಲಾಧ್ಯಕ್ಷರ ಸಲಹೆ ಸೂಚನೆಗಳನ್ನು ಕೂಡ ನಾವು ಪಡ್ಕೊಂಡು ಅಧಿಕಾರಿಗಳೊಂದಿಗೆ ಸ್ನೇಹಮಯವಾಗಿ ಏನು ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆಗಳೇನಿದೆಯಲ್ಲ ಗ್ಯಾರಂಟಿಗಳ ಮುಖಾಂತರ ಅವುಗಳನ್ನ ಫಲಪ್ರದವಾಗಿ ಜನರಿಗೆ ಮುಟ್ಟಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ವೇದಿಕೆ ಮುಖಾಂತರ.
ಸಮರ್ಪಕವಾಗಿ ತಲುಪಿಸಬೇಕು, ಎಲ್ಲರಿಗೂ ಕೂಡ ಹೋಗಬೇಕು ಮತ್ತು ಸಮಾಜದ ಕೆಳ ಹಂತದವರೆಗೂ ಕೂಡ ತಲುಪಬೇಕು ತಲುಪಬೇಕೆಂದು ಸರ್ಕಾರದ ಮಹತ್ವಾಕಾಂಕ್ಷೆಯಾಗಿದೆ. ಹಾಗಾಗಿ ನಾವು ನೀವೆಲ್ಲರೂ ಈ ಯೋಜನೆಗಳನ್ನ ಸಮರ್ಪಕವಾಗಿ ತಲುಪಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಇಷ್ಟು ಹೇಳಿ ನನ್ನ ಪ್ರಾಸ್ತಾವಿಕ.